ನಾವು ಡಾಕ್ಟರ್ ಅಷ್ಟೇ ಅಲ್ಲ, ಒಬ್ಬ ಹುಡುಗಿ, ನಿಮ್ಮನೆ ಹುಡುಗಿ ಅಂತಾನೆ ಅನ್ಕೊಳ್ಳಿ. ನಾವು ಡಾಕ್ಟರ್ ಆಗಿ ಇಷ್ಟು ಕಷ್ಟ ಬಿದ್ದು ಎಲ್ಲರಿಗೂ ನಿಮ್ಮ ಸಹಾಯಕ್ಕೆ ಬಂದಾಗ ಎಲ್ಲ ಸಹಾಯ ಮಾಡ್ತಾ ಇದೀವಿ. ಆದ್ರೆ ನಮ್ಮ ಕಷ್ಟ ಬಂದಾಗ ನಿಮ್ಮನ್ನು ಕೇಳ್ಕೊತಾ ಇದೀವಿ, ದಯವಿಟ್ಟು ಈಗ ನಮಗೆ ಪ್ರೊಟೆಕ್ಷನ್ ಕೊಡಿ, ನಮಗೆ ಹೆಲ್ಪ್ ಮಾಡಿ.
ಬೇಟಿ ಪಡಾವ್ ಬೇಟಿ ಬಚಾವ್ ಸರ್, ಎರಡು ಆಗಿಲ್ಲ. ಬೇಟಿ ಪಡಾವು ಆಗಿಲ್ಲ, ಬೇಟಿ ಬಚಾವು ಆಗಿಲ್ಲ. It is just a political slogan ಆಗಿದೆ ಒಂದು.
ಎಸ್ಪೆಷಲಿ ಹೆಣ್ಣು ಮಕ್ಕಳು ಡಾಕ್ಟರ್ ಆದಾಗ ತಾವೊಂದು ಹೆಣ್ಣು ಅಂತ ಮರ್ತು ಬಿಟ್ಟು ಅವ್ರ ಋತುಚಕ್ರನ ಮರೆತು ಇಡೀ ದಿನ ಇಡೀ ರಾತ್ರಿ ಅವ್ರ ಸೇವೆಗೋಸ್ಕರ ಕೆಲ್ಸದಗೋಸ್ಕರ ತಮ್ಮನ್ನ ತಾವು ಮರೆತು ಕೆಲಸ ಮಾಡ್ತಾರೆ. ಇಂಥ ಸಂದರ್ಭದಲ್ಲಿ ಈ ಹೆಣ್ಣು 36 ಅವರ್ಸ್ ಕಾನ್ಸ್ಟೆಂಟ್ ಡ್ಯೂಟಿ ಮಾಡಿ ಒಂದು ಅರ್ಧ ಗಂಟೆ ಕಾಲ ಅವಳು ರೆಸ್ಟ್ ತಗೋಬೇಕು ಅಂತ ಹೇಳಿ ಹೋದಾಗ ಈ ತರ ಘಟನೆ ನಡೆದಿದೆ. ಇದು ಈ ಹೆಣ್ಣು ಜಾತಿಗೆ ಅವಮಾನ. ಇದನ್ನ
ಈ ಒಂದು ಹೆಣ್ಮಕ್ಳೆಲ್ಲ ವೆಸ್ಟ್ ಬೆಂಗಾಲ್ ಹೆಣ್ಮಕ್ಳೆಲ್ಲ ಇಡೀ ಹೆಣ್ಣು ಮಕ್ಕಳ ಒಂದು ಸಮುದಾಯಕ್ಕೆ ಇವತ್ತು ಜನಸಾಮಾನ್ಯರು ಮುಂದೆ ಬರಬೇಕು ಅಂತ ನಾವು ಎಲ್ಲರೂ.
ನೋಡಿ, ಹೆಣ್ಣು ಮಕ್ಕಳು ಮೊದಲಿನ ಕಾಲದಲ್ಲಿ ಬರೀ ಮನೆ ನೋಡ್ಕೋಬೇಕು, ಅಡ್ಗೆ ಮಾಡ್ಬೇಕು ಅಂತ ಇತ್ತು. ಇವಾಗ ಹೆಣ್ಣು ಮಕ್ಕಳು ಪ್ರತಿಯೊಂದು ಫೀಲ್ಡ್ ಅಲ್ಲಿ ಮುಂದುವರೆದು ಅವರು ಈ ದೇಶದ ಒಂದು ಹೆಸರನ್ನ ಮುಂದೆ ತಗೊಂಡ್ಬರ್ತಾ ಇದ್ದಾರೆ, ಒಂದು ಅಭಿಮಾನಸ್ಥಕರಾಗಿ ಮುಂದುವರ್ತಾ ಇದ್ದಾರೆ. ಇಂತಹ ಸಮಯದಲ್ಲಿ ಎಸ್ಪೆಷಲಿ ಹೆಣ್ಣು ಮಕ್ಕಳು ಡಾಕ್ಟರ್ ಆದಾಗ ತಾವೊಂದು ಹೆಣ್ಣು ಅಂತ ಮರ್ತು ಬಿಟ್ಟು ಅವ್ರ ಋತುಚಕ್ರನ ಮರೆತು ಇಡೀ ದಿನ ಇಡೀ ರಾತ್ರಿ ಅವ್ರ ಸೇವೆಗೋಸ್ಕರ ಕೆಲ್ಸದಗೋಸ್ಕರ ತಮ್ಮನ್ನ ತಾವು ಮರೆತು ಕೆಲಸ ಮಾಡ್ತಾರೆ. ಇಂಥ ಸಂದರ್ಭದಲ್ಲಿ ಈ ಹೆಣ್ಣು 36 ಅವರ್ಸ್ ಕಾನ್ಸ್ಟೆಂಟ್ ಡ್ಯೂಟಿ ಮಾಡಿ ಒಂದು ಅರ್ಧ ಗಂಟೆ ಕಾಲ ಅವಳು ರೆಸ್ಟ್ ತಗೋಬೇಕು ಅಂತ ಹೇಳಿ ಹೋದಾಗ ಈ ತರ ಘಟನೆ ನಡೆದಿದೆ. ಇದು ಈ ಹೆಣ್ಣು ಜಾತಿಗೆ ಅವಮಾನ. ಇದನ್ನ ಮರಿಬೇಡಿ. ಹೆಣ್ಣು ಮಕ್ಕಳು, ಹೆಣ್ಣು ನಿಮ್ಮ ತಾಯಿ ಒಂದು ಹೆಣ್ಣು. ಯಾವ ಹೆಣ್ಣಿನಿಂದ ನೀವು ಜನ್ಮ ತಾಳಿದೀರಾ ಆ ಹೆಣ್ಣನ್ನ ನೀವು ಬೇರೆ ದೃಷ್ಟಿಯಿಂದ ನೋಡಿದ್ರೆ ಇದಕ್ಕಿಂತ ದೊಡ್ಡ ಯಾವುದು ಪಾಪನೇ ಯಾವುದು ಈ ಜನ್ಮದಲ್ಲಿ ನಾವು ಕಟ್ಕೊಳ್ಳೋಕ್ ಸಾಧ್ಯ ಇಲ್ಲ. ನಾವು ಡಾಕ್ಟರ್ಗಳು ಸರ್ಕಾರಿ ಆಸ್ಪತ್ರೆಯಲ್ಲಿ ಪೋಸ್ಟ್ ಗ್ರಾಜುಯೇಷನ್ ಡಿಗ್ರಿ ಓದುವಾಗ ಎಂಥ ಸಂದರ್ಭಗಳಲ್ಲಿ, ಎಂಥ ಪರಿಸ್ಥಿತಿಗಳಲ್ಲಿ ನಾವು ಕೆಲಸ ಮಾಡ್ತೀವಿ ಅನ್ನೋದನ್ನ ನಮಗೇ ಗೊತ್ತು. ಕೆಲವೊಂದ್ಸತ ನಾವು ಊಟ, ನೀರು, ನಿದ್ರೆ ಇರ್ಲಾರ್ದೆ 48ಗಳ ಕಾಲದವರೆಗೂ ನಾವೆಲ್ಲ ಕೆಲಸ ಮಾಡಿದೀವಿ. ನನ್ನ ತರಹ ಎಲ್ಲರೂ ಇಲ್ಲಿ ಇರೋ ಡಾಕ್ಟರ್ಗಳು ಕೆಲಸ ಮಾಡಿದ್ದಾರೆ. ಅಂತಹ ಡಾಕ್ಟರ್ಗಳಿಗೆ ಒಂದು ರೆಸ್ಪೆಕ್ಟ್ ಕೊಡೋ ಸ್ಥಳದಲ್ಲಿ ಈ ತರ ಆದ್ರೆ ಇದು ನಮಗೆ ಎಷ್ಟು ಅವಮಾನ ಅನಿಸ್ತಾ ಇದೆ ಅಂತಂದ್ರೆ, ನಾವು ಡಾಕ್ಟರ್ ಆಗಿ ಈ ಜನ್ಮ ತಾಳಿ ಇಷ್ಟೆಲ್ಲ ನಾವು ಕಷ್ಟಪಟ್ಟು ಉಪಯೋಗ ಏನು ಅಂತ ಅನಿಸ್ತಾ ಇದೆ. We want to fight for Moumita, we want to fight for every lady who is a doctor and who is sacrificing herself, her family life and everything else, and just concentrating on work so that we do justice to people who are coming to us with pain. And we want to prove that we are women and we are no way lesser than any man in treating somebody. And the same way, like how a man cannot be assaulted and something like this cannot be done to a man. Similarly, such a thing should not happen to a woman. Every part of human body, be it a man or woman, should be respected. I would really fight for justice, especially for this. We want justice.
No safety! No duty! No safety! No duty! No safety! No duty! ಬೇಕೇ ಬೇಕು! ನ್ಯಾಯ ಬೇಕು! ಬೇಕೇ ಬೇಕು! ನ್ಯಾಯ ಬೇಕು! ಬೇಕೇ ಬೇಕು! ನ್ಯಾಯ ಬೇಕು! ಬೇಕೇ ಬೇಕು!
ಇವತ್ತು ಜನಸಾಮಾನ್ಯರಿಗೆ ನಮ್ಮ ಕೋರಿಕೆ ಏನಂದ್ರೆ, ನಿಮ್ಮ ಆರೋಗ್ಯ, ನಿಮ್ಮ ಕುಟುಂಬದ ಆರೋಗ್ಯ, ನಿಮ್ಮ ಮಕ್ಕಳ ಆರೋಗ್ಯ ಇದೆಲ್ಲ ಮುಖ್ಯ ಅಂತ ನಿಮ್ಗೆ ಅನ್ಸಿದ್ರೆ ದಯವಿಟ್ಟು ಎಲ್ಲರೂ ಕೈ ಜೋಡಿಸಿ ನಮ್ಮ ವೈದ್ಯರ ಮತ್ತು ಈ ಏನು ಮೆಡಿಕಲ್ ಸಂಸ್ಥೆಗಳ ಪರವಾಗಿ ನೀವು ನಿಂತು ಈ ಒಂದು ಹೆಣ್ಮಗಳಲ್ಲ, ವೆಸ್ಟ್ ಬೆಂಗಾಲ್ ಹೆಣ್ಮಗಳಲ್ಲ, ಇಡೀ ಹೆಣ್ಣು ಮಕ್ಕಳ ಒಂದು ಸಮುದಾಯಕ್ಕೆ ಇವತ್ತು ಜನಸಾಮಾನ್ಯರು ಮುಂದೆ ಬರಬೇಕು ಅಂತ ನಾವು ಎಲ್ಲರಿಗೂ ಕೋರಿಕೆ ಮಾಡ್ಕೊಳ್ತೀವಿ. ನಮಸ್ಕಾರ.
ನಾವು ಡಾಕ್ಟರ್ ಅಷ್ಟೇ ಅಲ್ಲ, ಒಬ್ಬ ಹುಡುಗಿ, ನಿಮ್ಮನೆ ಹುಡುಗಿ ಅಂತಾನೆ ಅನ್ಕೊಳ್ಳಿ. ನಾವು ಡಾಕ್ಟರ್ ಆಗಿ ಇಷ್ಟು ಕಷ್ಟ ಬಿದ್ದು ಎಲ್ಲರಿಗೂ ನಿಮ್ಮ ಸಹಾಯಕ್ಕೆ ಬಂದಾಗ ಎಲ್ಲ ಸಹಾಯ ಮಾಡ್ತಾ ಇದೀವಿ. ಆದ್ರೆ ನಮ್ಮ ಕಷ್ಟ ಬಂದಾಗ ನಿಮ್ಮನ್ನ ಕೇಳ್ಕೊತಾ ಇದೀವಿ, ದಯವಿಟ್ಟು ಈಗ ನಮಗೆ ಪ್ರೊಟೆಕ್ಷನ್ ಕೊಡಿ, ನಮ್ಗೆ ಹೆಲ್ಪ್ ಮಾಡಿ, ನಮ್ಗೆ ಸಹಾಯ ಮಾಡಿ.
Justice! We want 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 justice!
Beti Padhao, Beti Bachao. Sir, ಎರಡು ಆಗಿಲ್ಲ. ಬೇಟಿ ಪಡಾವು ಆಗಿಲ್ಲ, ಬೇಟಿ ಬಚಾವು ಆಗಿಲ್ಲ. It is just a political slogan ಆಗಿದೆ. ಒಂದು ಪೊಲಿಟಿಷಿಯನ್ಸ್ ಅದನ್ನ ಯೂಸ್ ಮಾಡಿ ವೋಟ್ ತಗೊಳ್ಳೋಕೆ, ವಿಮೆನ್ಸ್ ವೋಟ್ ತಗೊಳ್ಳೋಕೆ ಒಂದು ನಾರೆ ಆಗಿದೆ ಗೊತ್ತಾ? ಅದನ್ನ ಪ್ರಾಕ್ಟಿಕಲ್ ಇಂಪ್ಲಿಮೆಂಟೇಷನ್ ಆಗಿಲ್ಲ. ಇವಾಗ ನಾವೆಲ್ಲ ಹುಡುಗಿರು ಹೆತ್ತ ತಾಯಿಗಳು ನಮಗೆ ನಮ್ಮ ಮಕ್ಕಳನ್ನ ಸ್ಕೂಲ್ಗೆ, ಶಾಲೆಗೆ, ಇಲ್ಲಾಂದ್ರೆ ಕಾಲೇಜ್ಗೆ ಕಳಿಸ್ಬೇಕಾದ್ರೆ ಹೊಟ್ಟೆಯಲ್ಲಿ ಬೆಂಕಿ ಕಟ್ಕೊಂಡು ಕಳಿಸ್ಬೇಕಾಗ್ತಾ ಇದೆ.
No safety! No duty! No safety! No duty! No safety! No duty! ಬೇಕೇ ಬೇಕು! ನ್ಯಾಯ ಬೇಕು! ಬೇಕೇ ಬೇಕು! ನ್ಯಾಯ ಬೇಕು! ಬೇಕೇ ಬೇಕು! ನ್ಯಾಯ ಬೇಕು! ಬೇಕೇ ಬೇಕು!
We want justice! We want justice! We want justice! We want justice! ಬೇಕೇ ಬೇಕು! ನ್ಯಾಯ ಬೇಕು! ಬೇಕೇ ಬೇಕು! ನ್ಯಾಯ ಬೇಕು! ಬೇಕೇ ಬೇಕು! ನ್ಯಾಯ ಬೇಕು!